ಆದರದಿ ಕೇಳುವುದು. ಆವ ಜೀವರೊಳು ಇದ್ದರೆ ಏನು, ಇನ್ನಾವ ಕರ್ಮವ ಮಾಡಲು ಏನು, ಇನ್ನಾವ ಗುಣರೂಪಗಳ ಉಪಾಸನೆ ಮಾಡಲು ಏನು ಅವರು? ಕಾವನಯ್ಯನ ಪರಮ ಸತ್ಕರುಣ ಅವಲೋಕನ ಬಲದಿ ಚರಿಸುವ ದೇವತೆಗಳನ್ನು ಮುಟ್ಟಲಾಪವೇ ಪಾಪಕರ್ಮಗಳು. ಹಿಂದಿನ ನುಡಿಯಲ್ಲಿ ಕಲಿಯೇ ಮೊದಲಾದ ಅಖಿಲ ದಾನವರ ಒಳಗೆ ಅಂತ ನಿಯಾಮಕರಾಗಿ ಬ್ರಹ್ಮಾದಿ ದೇವತೆಗಳು ಇದ್ದಾರೆ ಅಂತಂದರು. ಅದರಲ್ಲಿ ಯಾರ ಒಳಗೆ ಅಂತ ಕೇಳಿದರೆ ಅಧಮಾಧಮರನ್ನೇ ತೆಗೆದುಕೊಂಡಿದ್ದಾರೆ. ಅವನಿಕ್ಕಿಂತ ಅಧಮ ಇನ್ನೊಬ್ಬ ಇಲ್ಲ ಅಂತ ಕಲಿಯನ್ನೇ ತೆಗೆದುಕೊಂಡಿದ್ದಾರೆ. ಸಾಮಾನ್ಯವಾಗಿ ಇಂತಹ ದುಷ್ಟಮ ನಾವು ಕೂಡ ಹೇಳೋದುಂಟು, ಅವನ ನೆರಳು ಕೂಡ ತಾಗದಂತೆ ನೋಡಿಕೊಳ್ಳಬೇಕು ಅಂತ. ಹಾಗೆ ನೆರಳು ತಾಗದಂತೆ ನೋಡಿಕೊಳ್ಳಬೇಕು ಅಂತಂದರೆ ಅವರ ಗಾಳಿಯೂ ನಮಗೆ ಬೀಸಬಾರದು ಅಂತಂದರೆ ಅವರ ಒಡನಾಟ ಅಂತೂ ಸುತರಾಮ್ ನಿಷಿದ್ಧ ಅಂತ ಆಯಿತು. ಇನ್ನು ಅವರೊಳಗೇನೇ ಸೇರಿಕೊಂಡು ಅವರ ಜೊತೆಯಲ್ಲೇ ಇರುವುದು ಅಂತಂದರೆ ಮತ್ತೂ ನಿಷಿದ್ಧ ಅಂತ ಅರ್ಥ. ಹಿರಣ್ಯಕಶಿಪು ಒಂದೇ ಮನೆ, ಅದರಲ್ಲಿ ಹಿರಣ್ಯಕಶಿಪು ಎನ್ನತಕ್ಕಂತಹ ಒಬ್ಬ ದುಷ್ಟ, ಅವನ ಒಟ್ಟಿಗೆ ಸೇರಿಕೊಂಡವ ಜಯ. ಆದ್ದರಿಂದ ಆ ಜಯ ಏನು ಮಾಡಿದ, ತಾನು ಅಪಚಾರ ಮಾಡಲಿಕ್ಕೆ ತೊಡಗಿದ ದೇವರಿಗೆ. ಅದೇ ರೀತಿಯಲ್ಲಿ ಈಗ ಈ ಅಖಿಲ ದಾನವರ ಒಳಗೆ ಅಂತಂದರೆ ದೇಹದ ಒಳಗೆ ಆ ದಾನವರೂ ಇದ್ದಾರೆ. ಆ ದಾನವರು ಇಂದ್ರಿಯಗಳ ಮೂಲಕ ಕೆಲಸ ಮಾಡ್ತಾರೆ. ಅವರ ಒಟ್ಟಿಗೆ ಇವರಿದ್ದುಕೊಂಡು ಅವರಿಂದ ಈ ಕೆಲಸ ಮಾಡಿಸ್ತಾರೆ ಅಂತಂದಾಗ ಈ ದೇವತೆಗಳಿಗೆ ಅನಿಷ್ಟ ಬರುವುದಿಲ್ವೋ ಅಂತ. ಹೀಗೆಲ್ಲ ಇವರ ಜೊತೆಗಿದ್ದರೆ, ಇವರ ಒಳಗಿದ್ದರೆ ಅನಿಷ್ಟ ಬರುವುದಿಲ್ವೋ ಅಂತ ಒಂದು ಪ್ರಶ್ನೆ ಬಂದರೆ ಅದಕ್ಕೆ ಉತ್ತರ ಇಲ್ಲಿ ಕೊಡ್ತಾ ಇದ್ದಾರೆ. ಏನು ಅಂತ, ಆವ ಜೀವರುಳು ಇದ್ದರೆ ಏನಂತೆ, ಎಲ್ಲಿ ಬೇಕಾದರೂ ಇರಲಿ ಅವರು, ನಮಗೆ ಇರುವುದು ಮುಖ್ಯ ಅಲ್ಲ ಅಂತಾರೆ. ಮತ್ತು ಅಲ್ಲಿರತಕ್ಕಂಥ ವ್ಯವಹಾರ ನಮಗೆ ಮುಖ್ಯ. ಅವರು ಎಲ್ಲಿದ್ದಾರೆ ಅಂತಲ್ಲ, ಹೇಗಿದ್ದಾರೆ ಅಂತ. ಈಗ ಎಲ್ಲಿದ್ದಾರೆ ಇವರು? ಇವರೊಳಗಿದ್ದಾರೆ, ಕಲಿಯ ಮೊದಲಾದವರೊಳಗಿದ್ದಾರೆ. ಅದಕ್ಕೆ ಜಗನ್ನಾಥ ದಾಸರಂದರು, ಇರಲಿ, ಆ ಜೀವರೊಳಗೆ ಇದ್ದರೆ ಏನಂತೆ, ಇನ್ನೇನು ಅಲ್ಲ, ಅಲ್ಲಿ ಅವರಿಂದ ಕರ್ಮಗಳನ್ನು ಮಾಡಿಸ್ತಾರಲ್ವ ಅಂದರೆ ಅದಕ್ಕಂತಾರೆ, ಆವ ಕರ್ಮಗಳ ಮಾಡಲು ಏನು, ಏನು ಬೇಕಾದರೂ ಮಾಡಲಿ, ಅವರೊಳಗಿದ್ದುಕೊಂಡು ಅವರ ಜೊತೆಗೆ ಇರುವುದು ಒಂದು, ಅವರಿಂದ ಕರ್ಮ ಮಾಡಿಸುವುದು ಒಂದು. ಆಮೇಲೆ ಇನ್ನಾವ ಗುಣರೂಪಗಳ ಉಪಾಸನೆ ಮಾಡಲೇನು, ಅದು ಒಂದು. ಏನದು? ಇನ್ನು ಯದ್ಯಪಿ ಭಗವಂತನ ಗುಣಗಳ ಉಪಾಸನೆ, ಭಗವಂತನ ರೂಪಗಳ ಉಪಾಸನೆ ಅಂತ ಅರ್ಥ. ಇನ್ನಾವ ಗುಣರೂಪಗಳ ಇದರ ಒಟ್ಟಿಗೆ ಹೇಳಿದ್ರಿಂದ ಏನು ಬರುತ್ತೆ, ಸಂಶಯ ಏನು ಬರುತ್ತೆ ಅಂದರೆ, ಹೇಗೆ ಆ ಕೆಟ್ಟ ಜೀವರೊಳಗೆ ಇರುವುದು ಒಂದು, ಅವರಿಂದ ಕರ್ಮ ಮಾಡಿಸುವುದು ಒಂದು, ಅದೇ ರೀತಿ ಅದು ಎರಡು ಕೂಡ ಕೆಟ್ಟದು ಅಂತಾಯ್ತಾ? ಒಟ್ಟಿಗಿರುವುದು ಒಂದು ಕೆಟ್ಟದು, ಮಾಡಿಸುವುದು ಮತ್ತೊಂದು ಕೆಟ್ಟದು ಅಂತಾಯ್ತಾ? ಅದರೊಟ್ಟಿಗೆ ಮತ್ತೊಂದು ಏನು ಹೇಳಿದ್ದಾರೆ ಅಂತಂದರೆ ಗುಣರೂಪಗಳ ಉಪಾಸನೆ ಇನ್ನಾವ ಅಂದರೆ, ಹಾಗಾದರೆ ಭಗವಂತನ ಗುಣ ಮತ್ತು ರೂಪಗಳ ಉಪಾಸನೆಯೂ ಕೂಡ ಕೆಟ್ಟ ಕೆಲಸ, ಕೆಟ್ಟದರ ಒಟ್ಟಿಗೆ ಸೇರಿದ್ರಿಂದ ಅದು ಕೂಡ ಕೆಡುಕೋ ಏನೋ ಅನ್ನತಕ್ಕಂಥ ಭಾವನೆ ಬರುತ್ತೆ. ಈಗ ಹೇಳುವ ಧಾಟಿ ಹಾಗುಂಟು, ಯಾರೊಟ್ಟಿಗಿದ್ರೆ ಏನಪ್ಪ ನೀನು, ಏನು ಮಾಡಿದ್ರು ಏನಪ್ಪ, ಭಗವಂತನ ಯಾವ ರೂಪಾಸನೆ ಮಾಡಿದ್ರು ಏನಪ್ಪ, ಎಲ್ಲ ಗ್ರಹಚಾರನೇ. ಆದರೆ ದೇವರ ಉಪಾಸನೆಯನ್ನು ಕೂಡ ಅದರೊಟ್ಟಿಗೆ ಸೇರಿಸುವುದರಿಂದ ಒಂದು ರೀತಿಯಲ್ಲಿ ತಪ್ಪು ಎನ್ನುವ ಭಾವನೆ ಬರುತ್ತೆ. ಅದಕ್ಕಂತಾರೆ ಅದು ಇಷ್ಟೇ. ಏನು ಅಂತಂದರೆ, ನಿಜವಾಗಿಯೂ ಕೂಡ ಈಗ ನಾವು ದೇವರ ಉಪಾಸನೆ ಮಾಡುತ್ತೇವೆ. ಎಲ್ಲಿ ಮಾಡ್ತೇವೆ? ಪ್ರತಿಮೆಗಳಲ್ಲಿ ಮಾಡ್ತೇವೆ. ಎಲ್ಲಿ ಮಾಡ್ತೇವೆ? ವೈದಿಕರಲ್ಲಿ ಮಾಡ್ತೇವೆ. ಎಲ್ಲಿ ಮಾಡ್ತೇವೆ? ಮುತ್ತೈದೆಯರಲ್ಲಿ ಮಾಡ್ತೇವೆ. ಹೊರತು ನಾಯಿಯಲ್ಲಿ ದೇವರ ಉಪಾಸನೆ ಮಾಡ್ತೇವ ನಾವು? ಅಮೇಧ್ಯದಲ್ಲಿ ದೇವರ ಉಪಾಸನೆ ಮಾಡ್ತೇವ? ಇಲ್ಲ. ಹಾಗಾದರೆ ಈಗ ಇಲ್ಲಿ ಏನಾಯ್ತು? ಈಗ ಒಂದು ನಾಯಿ ಮತ್ತು ಅಮೇಧ್ಯಗಳಂತೆ ಆಯ್ತಲ್ಲ ಇದೀಗ. ಹೌದು, ಕಲಿಯ ಮೊದಲಾದವರ ಒಳಗೆ ಇದ್ದಾರೆ ಅಂತಂದರೆ, ಅವರಿಂದ ಈ ಕೆಲಸ ಮಾಡಿಸ್ತಾರೆ ಅಂತಂದರೆ ಏನರ್ಥ? ಕಲಿಯೊಳಗೆ ಇದ್ದುಕೊಂಡು, ಕಲಿ ಅನ್ನತಕ್ಕಂಥ ಒಂದು ಪ್ರತಿಮೆ, ಆ ಪ್ರತಿಮೆಯಲ್ಲಿ ಭಗವಂತ ಇದ್ದಾನೆ ಅಂತ ಇವರು ತಿಳ್ಕೊಳ್ತಾರೆ. ಯಾರು? ಬ್ರಹ್ಮಾದಿ ದೇವತೆಗಳು ಇಲ್ಲಿ ಭಗವಂತ ಇದ್ದಾನೆ ಅಂತ ತಿಳ್ಕೊಳ್ತಾರೆ. ಕಲಿಯ ಒಳಗೆ ಭಗವಂತ ಇದ್ದಾನೆ, ಇಂತಹ ಕಲಿಯಿಂದ ಈಗ ಕೆಲಸ ಆಗಬೇಕು, ಅವನಿಗೆ ಯೋಗ್ಯವಾದ ಕೆಲಸ ಆಗಬೇಕು, ಆ ಕೆಲಸವನ್ನು ಅವನಿಂದ ಮಾಡಿಸಬೇಕು. ಮಾಡಿಸಲಿಕ್ಕೆ ದೇವರು ನಮಗೆ ಆಜ್ಞೆ ಕೊಟ್ಟಿದ್ದಾನೆ, ಅವನಿಂದ ಈ ಕೆಲಸ ಮಾಡಿಸು ಅಂತ. ಯದ್ಯಪಿ ಭಗವಂತಲ್ಲಿದ್ದಾನೆ, ಕಲಿಯ ಮೊದಲಾದವರಲ್ಲಿ ಇದ್ದಾನೆ, ಇವರೀಗ ಆ ಕೆಲಸ ಮಾಡಿಸ್ತಾರೆ. ಅವನ ಕಲಿಯ ಒಳಗೆ ಸೇರಿಕೊಳ್ಬೇಕು. ಈಗ ದೇಹದೊಳಗೆ ಮಾತ್ರ ಅಲ್ಲ, ಕಲಿ ಜೀವನ ಒಳಗೇನೆ ಸೇರಿ ಚತುರ್ಮುಖೊಬ್ಬನಿಗೆ ಅಧಿಕಾರ ಉಂಟು ಜೀವನ ಒಳಗೆ ಪ್ರವೇಶಕ್ಕೆ, ಬೇರೆ ದೇವತೆಗಳಿಗೆ ಅಧಿಕಾರ ಇಲ್ಲ. ಬೇರೆ ದೇವತೆಗಳು ಕಲಿ ಯಾವ ದೇಹದಲ್ಲಿದ್ದಾನೆ ಆ ದೇಹದೊಳಗೆ ತಾವು ಪ್ರವೇಶ ಮಾಡಬೇಕು. ಭಗವಂತನಲ್ಲಿ ಪ್ರವೇಶ ಮಾಡಿದ್ದಾನೆ. ಈಗ ದೇವತೆಗಳು ಈ ಕಲಿಯಿಂದ ಆ ದೇಹದಲ್ಲಿ ಇದ್ದುಕೊಂಡು ಕಲಿಯಿಂದ ಈ ಕೆಲಸ ಮಾಡಿಸುವಾಗ ದೇವತೆಗಳಲ್ಲಿ ದೇವರ ಚಿಂತನೆ ಮಾಡ್ತಾರೋ ಇಲ್ವೋ? ಮಾಡ್ತಾರೆ. ಎಲ್ಲಿ ಮಾಡ್ತಾರೆ? ಕಲಿಯಲ್ಲಿ ಮಾಡ್ತಾರೆ. ಕಲಿ, ಜರಾಸಂಧ ಇವರಲ್ಲೆಲ್ಲ ದೇವರ ಚಿಂತನೆ ಮಾಡ್ತಾರೆ. ಒಂದು ರೀತಿಯಲ್ಲಿ ಏನಾಯಿತದು? ಅಧಿಷ್ಠಾನ ಸರಿ ಇಲ್ಲ. ಹಾಗಾದರೆ ನೀಚ ಅಧಿಷ್ಠಾನದಲ್ಲಿ ಇವರು ಬ್ರಹ್ಮಾದಿ ದೇವತೆಗಳು ಭಗವಂತನನ್ನು ತಿಳ್ಕೊಂಡು, ಇಲ್ಲಿಯೂ ದೇವರಿದ್ದಾನೆ, ಆ ದೇವರು ನನ್ನಿಂದ ಈ ಕೆಲಸ ಮಾಡು ಅಂತಂತ ಇದ್ದಾನೆ, ನಾನೀಗ ಇವನಿಂದ ಮಾಡಿಸ್ತಾ ಇದ್ದೇನೆ.
ಅದು ಸದುಪಾಸನೆ ಆಗಲಿಲ್ಲ ಸರ್.
ಆ ಅಧಿಷ್ಠಾನ. ಈಗ ಈ ನಾಯಿಯೊಳಗೆ ಕೂಡ ನಾವೀಗ ದೇವರ ಉಪಾಸನೆಯನ್ನೇ ಮಾಡೋದು.
ಆಗ
ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರತಕ್ಕಂಥ ಭಗವಂತ, ಆನಂದಮಯನಾಗಿರತಕ್ಕಂಥ ಭಗವಂತ ಈ ನಾಯಿಯಲ್ಲಿದ್ದಾನೆ ತಿಳ್ಕೊಂಡು ನಾಯಿದ್ದೊಂದು ಪ್ರತಿಮೆ ಮಾಡಿಕೊಂಡು ಉಪಾಸನೆ ಮಾಡುತ್ತೇವಾ?
ನಾವು ಬಿಡಿ ಸರ್, ನಮಗೆ ದೇವ
ಹಾಂ, ಅವ್ರಿಗೆ ಕೂಡ ಅದು ನೀಚ ಅಧಿಷ್ಠಾನವೇ ಅಲ್ವ? ಈಗ ಅಧಿಷ್ಠಾನ ಏನು ಅಂತ ಈಗ ನಾವು ಅವರು ಮಾಡಿದ್ದನ್ನು, ಈಗ ದೊಡ್ಡವರು ಏನು ಮಾಡ್ತಾರೆ ನಾವು ಕೂಡ ಅದನ್ನು ಮಾಡ್ತೇವೆ. ಕ್ರಮ ದೊಡ್ಡವರು ಮಾಡಿ ಮಾಡು ಅಂತ ಅಂತಾರೆ ನಮ್ಮ ಹತ್ರ ಅಲ್ವೋ? ಸರಿ, ಬ್ರಹ್ಮಾದಿಗಳು ಏನು ಮಾಡ್ತಾ ಇದ್ದಾರೆ?
ಉಪಾಸನ ಕಲಿಯೊಳಗೆ.
ಹಾಂ, ಎಲ್ಲಿ ಅಲ್ವಾ? ಕಲಿ ಅನ್ನತಕ್ಕ ಇದಕ್ಕಿಂತ ಒಂದು ನೀಚ ಅಧಿಷ್ಠಾನ ಇಲ್ಲ. ಇದಕ್ಕೆ ನಾಯಿ ಆದರೂ ಆಗ್ಬೋದು, ಇದಕ್ಕಿಂತ ನೀಚ ಅಧಿಷ್ಠಾನ ಇನ್ನೊಂದಿಲ್ಲ. ಅಲ್ಲಿ ಉಪಾಸನೆ ಮಾಡ್ತಾರೆ.
ಈಗ ಹಂದಿ ಸ್ವಾಮಿ ಅದು ಕೆಟ್ಟದ್ದೇ, ನೀಚ ಯೋನಿ.
ಹಾಂ ಹಾಂ ಹೌದು.
ಅದರಲ್ಲಿ ವರಾಹ ರೂಪ ಚಿಂತನೆ ಮಾಡಬೇಕು ಅಂತ ಆಗುದಿಲ್ಲ.
ಉಪಾಸನೆ ಬೇರೆ, ಚಿಂತನೆ ಬೇರೆ. ದೇವರು ಸರ್ವತ್ರ ಇದ್ದಾನೆ ಅಂತ ಭಾವಿಸುವಾಗ ಹಂದಿಗಳಲ್ಲಿ ಇದ್ದಾನೆ ಅಂತ ಭಾವಿಸುವುದು. ಪ್ರತಿಮೆಯಲ್ಲಿ ನೀನು ಉಪಾಸನೆ ಮಾಡುವಾಗ ಯಾವ ಷೋಡಶೋಪಚಾರ ಮಾಡ್ತೀಯೋ ಹಾಗೆ ಮಾಡ್ತೀಯಾ? ಇಲ್ಲ. ಯಾಕೆ ಮಾಡೋದಿಲ್ಲ? ಅದು ನೀಚ ಅಧಿಷ್ಠಾನ ಅಂತ ಮಾಡೋದಿಲ್ಲ.
ಹಿರಣ್ಯಕಶಿಪೊಳಗೆ ಜಯನು ಸೇರಿಕೊಂಡಿದ್ದ, ಒಬ್ಬ ದೈತ್ಯನೂ ಇದ್ದ.
ಹಾಂ, ಹೌದು ಹೌದು,
ಅಲ್ಲಿ ಆ ದೈತ್ಯ ಮಾಡುವ ಕೆಟ್ಟ ಕರ್ಮಗಳ ಲೇಪ ಜಯನಿಗೂ ಆಗಿದ್ದ.
ಹ್ಞೂ, ಆಗಬೇಕು. ಯಾಕೆಂದರೆ ಅವನು ಕೂಡ ಇದು ಅನ್ಯಾಯ ಮಾಡಿದವ ಅವ ಅಲ್ವಾ?
ಆದರೆ ಭಗವಂತನ ಕಾರುಣ್ಯ ಯಾವಾಗ ಬರುತ್ತೆ?
ಅವನಿಗೆ ಫಲ ಸೇರಿಸು,
ಆವಾಗ ಕಾರುಣ್ಯ ಅಂತ ಯಾವಾಗ ಬರುವುದು?
ಅವನಿಗೆ
ಅವನೊಟ್ಟಿಗೆ ಸೇರಿಕೊಂಡು ಕೆಟ್ಟ ಕೆಲಸ ಮಾಡಿದ್ದನ್ನೂ ಕೂಡ ಭಗವಂತ ಮನ್ನಿಸಿದ ಅಂತಂದಾಗ ಮಾತ್ರ ಕಾರುಣ್ಯ ಅಂತ ಬರುತ್ತೆ. ಲೇಪನ ಇಲ್ಲದಿದ್ದರೆ ಇವನಿಗೆ, ಜಯನಿಗೆ ಅದರ ಪಾಪ ಲೇಪನ ಇಲ್ಲ ಅಂತಾದರೆ ಭಗವಂತನ ಕಾರುಣ್ಯದ ಪ್ರಶ್ನೆ ಏನು ಬಂತು?
ಶಾಪನೇ ಇಲ್ಲ ಅಂತ.
ಆ ಶಾಪ ಉಂಟು
ಅದು ಶಾಪ ಆಗದೆ ಹೋಗಬೇಕಾದೀತು.
ಅಷ್ಟೇ. ಹೌದು, ನೀವು ಕೆಟ್ಟ ಜನ್ಮದಲ್ಲಿ ಹುಟ್ಟಿದರೆ ಕೆಟ್ಟ ಕೆಲಸ ಮಾಡಿದ್ಲೇ ಅರ್ಥ, ಇಲ್ಲದೆ ಹೋಗಬೇಕು. ಅದಕ್ಕಿಂತಲೂ ಭಗವಂತ ಕರುಣಾಸಾಗರ ಎನ್ನುವುದು ಇಲ್ಲ ಅಂತ ಆಗಬೇಕಾಗಿತ್ತು. ಅವು ಏನು ಮಾಡಲೇ ಇಲ್ಲ ಜಯ ಅದರೊಳಗಿದ್ದದ್ದು. ಅದು ಮೋಕ್ಷ ಕೊಟ್ಟಾರೆ, ಅಯ್ಯ ತಪ್ಪೇ ಮಾಡಿಲ್ಲ, ಕೊಟ್ಟು ಬಿಟ್ಟ ಅಂತಾಗಿದೆ. ಇದು ಕಾರುಣ್ಯದಿಂದ ಕೊಟ್ಟ ಅಂತಂದರೆ ದ್ವೇಷಾತಿ ಚೈದ್ಯಾದಿಯೋ ನೃಪ ಅಂತಂದರೆ ದ್ವೇಷ ಮಾಡಿದ್ದಾನೆ ಅಂತ ಅರ್ಥ, ಅವನೊಟ್ಟಿಗೆ ಸೇರಿಕೊಂಡು.
ಅದರೊಳಗೆ ಈಗ ಈ ಕಲಿ ಒಳಗೆ ಚತುರ್ಮುಖಾದಿಗಳು ಕೂತ್ಕೊಂಡು ಗುಣೋಪಾಸನೆ ಮಾಡಿದರು ಅಂತಂದರೆ, ಉಪಾಸನೆಯೇ ಮಾಡ್ತಾರೆ ಅಂತಂದರೆ, ಅವ್ರು ಯಾವಾಗಲೂ ಎಲ್ಲ ಕಡೆ ಮಾಡುವವರೇ ಚತುರ್ಮುಖಾದಿಗಳು, ಅಲ್ಲಿ ಇಲ್ಲಿ ಅಂತ ವ್ಯತ್ಯಾಸ ಇಲ್ಲ ಅವ್ರಿಗೆ.
ಇಲ್ಲ,
ಇಲ್ಲಿ ಮಾಡಿದ್ದಾರೆ ಅಂತಂದರೆ ಸಮಸ್ಯೆ ಅಂದರೆ ಕಲಿ
ಮಾಡಿದ್ದಾರಲ್ವ, ಅವರು ಮಾಡ್ತಾರೆ. ಅವರು ಅವರಿಗೆ ಆ ಪ್ರತಿಮೆ ಕಾಣೋಲ್ಲ, ದೇವರು ಮಾತ್ರ ಕಾಣ್ತಾರೆ.
ಸಮಸ್ಯೆ ಅದು ಸಮಸ್ಯೆ
ನಮ್ಗೆ ಹಾಗಲ್ಲ, ಪ್ರತಿಮೆನೂ ಕಾಣ್ತವೆ. ನಾವೇನು ಮಾಡುವರು? ಅವರು ಮಾಡಿದ್ದಾರೆ ಅಂತ ನಾವು ಮಾಡುವರು.
ನಮ್ಗೆ.
ನಾವೇನು ನೋಡ್ತೇವೆ? ಚತುರ್ಮುಖ ಏನು ಮಾಡಿದ್ದಾನೆ? ಕಲಿ ಅನ್ನತಕ್ಕಂಥ ಪ್ರತಿಮೆಯನ್ನು ಇಟ್ಟುಕೊಂಡು ದೇವರ ಪೂಜೆ ಮಾಡ್ತಾ ಇದ್ದಾನೆ. ಓ, ಹಾಗಾದರೆ ಕೆಟ್ಟದ್ದನ್ನು ಕೂಡ ಪ್ರತಿಮೆನಾಗಿ ಮಾಡಿಕೊಳ್ಬೋದು, ಇಷ್ಟೇ ತಗೊಳ್ತೇವೆ ನಾವು. ತಗೊಂಡು ನಾವು ಕೂಡ ನಾಳೆಯಿಂದ ಶೂದ್ರನಲ್ಲಿ ಕೂಡ ಉಪಾಸನೆ ಮಾಡುವುದು, ಹಂದಿ ನಾಯಿ ಇವುಗಳಲ್ಲಿ ಕೂಡ ಉಪಾಸನೆ ಮಾಡುವುದು ಅಂತ ಪ್ರಸಂಗ ಬಂದಿತು. ಅದಕ್ಕೆ ಮುಂದೆ ಕೊಡ್ತಾರೆ, ನಮಗವರಿಗೂ ವ್ಯತ್ಯಾಸವನ್ನು ಮುಂದಿನ ನುಡಿಯಲ್ಲಿ ಕೊಡ್ತಾರೆ. ಅದಕ್ಕೋಸ್ಕರ ಅದರೊಟ್ಟಿಗೆ ಸೇರಿಸಿ ಆವ ಜೀವರೊಳಿದ್ದರೇನು, ಆವ ಕರ್ಮವ ಮಾಡಲೇನು, ಇನ್ನು ಅದರೊಟ್ಟಿಗೆ ಆವ ಗುಣರೂಪಗಳ ಉಪಾಸನೆ. ಕಲಿಯ ಒಳಗಲ್ವೋ, ಕಲಿಯ ಒಳಗೆ ಚತುರ್ಮುಖ ಬ್ರಹ್ಮದೇವರು ಏನು ಯಾವ ರೀತಿ ದೇವರನ್ನು ಚಿಂತನೆ ಮಾಡ್ತಾರೆ? ಕಲಿ ಆಕಾರದಲ್ಲೇ ಚಿಂತನೆ ಮಾಡ್ತಾರೆ. ಆಕಾರ ಆ ಆಕಾರ ಮಾತ್ರ, ಹೊರ ಧರ್ಮಗಳಲ್ಲ, ಗುಣಧರ್ಮಗಳಲ್ಲ.
ಆಕಾರ ಮಾತ್ರ
ಈಗ ನಾಯಿಯೊಳಗೆ ದೇವರ ಚಿಂತನೆ ಮಾಡುವಾಗ ನಾಯಿ ಆಕಾರದಲ್ಲೇ, ಅಮೇಧ್ಯದೊಳಗೆ ದೇವರ ಚಿಂತನೆ ಮಾಡುವಾಗ ಅಮೇಧ್ಯದ ಆಕಾರದಲ್ಲಿ. ಎಲ್ಲಿಯ ತನಕ ಅಂತಂದರೆ ಅಮೇಧ್ಯದ ಬಣ್ಣವು ಕೂಡ ದೇವರಲ್ಲಿ ಆ ಬಣ್ಣ ಇದ್ದರೆ ಮಾತ್ರ ಅಮೇಧ್ಯಕ್ಕೆ ಆ ಬಣ್ಣ ಬಂದಿತು. ಅಮೇಧ್ಯ ಅಂದರೆ ಕಶ್ಮಲ, ಅದಕ್ಕೆ ಆ ಬಣ್ಣ ಬಂದಿತು. ಹಾಗಾದರೆ ಆ ಬಣ್ಣ ದೇವರಲ್ಲಿ ತಿಳ್ಕೊಳ್ಬೇಕು, ಅಧಿಕಾರ ನಮಗಿಲ್ಲ, ಚತುರ್ಮುಖ ತಿಳ್ಕೊಳ್ತಾನೆ.
ಅದು ಅಧೀನತ್ವ ಅಂತ ಈಗ ದುಃಖಿ ಬದ್ಧ ಆದಿಗಳನ್ನು ಅದೇ ರೀತಿ ಇಲ್ಲಿ ಕೂಡ ಭಗವದ್ ಅಧೀನತ್ವವನ್ನು ಚಿಂತನೆ ಅಥವಾ ಉಪಾಸನೆಯ ನಾವು ಮಾಡೋದು.
ಹಾಂ, ಅದು ನಾವೆಲ್ಲ ಚಿಂತನೆ ಮಾಡುವುದು, ಅವರು ಉಪಾಸನೆ ಮಾಡುವುದು.
ಉಪಾಸನೆ ನಮಗೆ ಯೋಗ್ಯತೆ ಇಲ್ಲ,
ನಮಗೆ ಉಪಾಸನೆ ಮಾಡುವ ಅಧಿಕಾರ ಇಲ್ಲ, ಹೌದು, ನಾವು ಚಿಂತನೆ ಮಾಡುವುದು.
ಅವ್ರ ಉಪಾಸನೆ
ಹೌದು, ಅವರಿಗೆ ಉಪಾಸನೆಯೇ, ಹೌದು, ದುಃಖಿ ಬದ್ಧ ಅಂತ ಉಪಾಸನೆ ಮಾಡ್ತಾರೆ.
ದುಃಖಿ ಬದ್ಧ.
ನಾವು ಆವಾಗ ಆವಾಗ ನಮಗೆ ಮನಸ್ಸಿಗೆ ಹಾಂ ಇವರ ದುಃಖ ದೇವರ ಅಧೀನ, ಒಮ್ಮೊಮ್ಮೆ ನಮಗೆ ಚಿಂತನೆ ಬರುತ್ತೆ.
ಆದ್ದರಿಂದ ಯಾವ ಗುಣವನ್ನೇ ಉಪಾಸನೆ ಮಾಡಲಿ, ಯಾವ ರೂಪವನ್ನೇ ಉಪಾಸನೆ ಮಾಡಲಿ, ಅಲ್ಲಿ ಏನು ಅಂತಂದರೆ ಆ ಕಲಿಯೆಂಬ ಪ್ರತಿಮೆಯ ಒಳಗೆ ಇರತಕ್ಕಂಥ ಭಗವದ್ ರೂಪದಲ್ಲಿ ಯಾವ ಗುಣಗಳನ್ನೇ ಚಿಂತನೆ ಮಾಡಲಿ ಅಥವಾ ಯಾವ ರೂಪವನ್ನೇ ಚಿಂತನೆ ಮಾಡಲಿ. ಆ ಕಲಿ ಮಹಾಭಾರತ ಕಾಲದಲ್ಲಿ ಯಾವಾಗ ದುರ್ಯೋಧನ ರೂಪದಲ್ಲಿದ್ದಾನೆ, ಇನ್ನು ಮತ್ತೊಂದು ಕಾಲದಲ್ಲಿ ಮತ್ತೊಂದು ಯಾವುದೋ ರೂಪದಲ್ಲಿ ಇರ್ತಾನೆ. ಅದು ಏನು, ಅದು ಭಗವಂತ ಬಿಂಬ ಭಗವಂತನದ್ದು ಹಾಗೆ ಉಂಟು, ಪ್ರತಿಬಿಂಬನೂ ಹಾಗೆ ಆಯಿತು ಅಂತ ಹೇಳಿ ಈ ರೀತಿಯಲ್ಲಿ ಆ ಬ್ರಹ್ಮಾದಿ ದೇವತೆಗಳು ಹಾಗಾದರೆ ಒಂದು ಕಲಿಗಳ ಜೊತೆಗೆ ಇರುವುದು, ಆ ಜೀವರೊಳಗೆ ಆ ಜೀವರೊಟ್ಟಿಗೆ ಇರುವುದು. ಎರಡನೇದ್ದು ಕರ್ಮಗಳನ್ನು ಮಾಡುವುದು, ಕಲಿ ಕೆಟ್ಟದ್ದು ಮಾಡಿದಾಗ ಇವರು ಮಾಡಿ ಮಾಡಿಸಬೇಕಲ್ಲ, ಕೆಟ್ಟದ್ದನ್ನು ಮಾಡುವುದು. ಮೂರನೇದ್ದು ಆ ಕಲಿಯಾದಿ ಪ್ರತಿಮೆಗಳಲ್ಲಿ, ಕಲಿಯಾದಿ ದೇಹಗಳಲ್ಲಿ ಭಗವಂತನ ಅನುಸಂಧಾನ ಮಾಡುವುದು.
ಈಗ ಮಾಡಿ ಮಾಡಿಸುವುದು ಇದಕ್ಕೆ ಅನ್ವಯ ಆಗುದಿಲ್ಲ. ಮಾಡಿ ಮಾತ್ರ, ಮಾಡಿಸ್ಲಿಕ್ಕಾಗುದಿಲ್ಲ ಅವನಿಗೆ.
ಮಾಡಿಸುವುದು ಬ್ರಹ್ಮಾದಿಗಳೇ.
ಉಪಾಸನೆ, ಗುಣರೂಪ ಉಪಾಸನೆ ಆ ಪ್ರತಿಮೆಗಳಲ್ಲಿ
ಏನು ಅಂತ ಆ ಉಪಾಸನೆ ಇವರು ಮಾತ್ರ, ಅದು ಮಾಡುವುದು ಮಾತ್ರ, ಮಾಡಿಸಲಿಕ್ಕಿಲ್ಲ.
ಮಾಡಿಸ್ಲಿಕ್ಕೆ
ಇಲ್ಲ ಇಲ್ಲ, ಅಲ್ಲಿ ಇಷ್ಟೇ ತಗೊಳ್ಳೋದು. ಏನಂತ ನೀಚ ಅಧಿಷ್ಠಾನದಲ್ಲಿ ಉಪಾಸನೆ ಮಾಡುತ್ತಿದ್ದಾರೆ. ಆವ ಗುಣರೂಪ ಎಲ್ಲಿ ಅದೇ ಆವ ಜೀವರು ಅಂತುಂಟಲ್ಲ, ಅದನ್ನು ಆವ ಜೀವರು ಅಂತ ಕಲಿಯ ಮೊದಲಾದ ಜೀವರು ಅಂತ ತಗೊಳ್ಳಿ. ಆವ ಜೀವರೊಳಗಿದ್ದರೆ, ಕಲಿಯ ಮೊದಲಾದ ಜೀವರೊಳಗೆ ಇದ್ದರೇನಂತೆ, ಆಮೇಲೆ ಅವರಿಂದಾಗಿ ಕರ್ಮಗಳ ಮಾಡಿದರೇನಂತೆ, ಮಾಡಿಸಿದರೇನಂತೆ, ಮತ್ತು ಅದೇ ಕಲಿಯಾದಿಗಳಲ್ಲಿ ರೂಪ ಗುಣ ಉಪಾಸನೆಗಳ ಮಾಡಲೇನು, ಅವರೇ ಮಾಡಿದ್ರೇನಂತೆ.
ಅದಕ್ಕೆ ಇಲ್ಲಿ ಬರ್ತೇಕೆ ಮಾಡಲೇನು, ಮಾಡಿಸಿದರು ಅಂತ ಹೇಳಿದ್ರು.
ಹಾಂ, ಹೌದು, ಇಲ್ಲಿ ಮಾಡಿಸ್ಲಿಕ್ಕಿಲ್ಲ, ಮಾಡಲೇನು, ಅವರು ಉಪಾಸನೆ ಮಾತ್ರ ಮಾಡಿ ಮಾಡಿಸ್ಲಿಕ್ಕಿಲ್ಲ, ಕೆಟ್ಟ ಕೆಲಸ ಮಾತ್ರ ಮಾಡಿ ಮಾಡಿಸ್ತಾರೆ. ಆ ದೇಹದೊಳಗೆ ಅವನನ್ನು ಇರಿಸಿ ತಾವು ಇರ್ತಾರೆ, ಕಲಿಯ ದೇಹದ ಒಳಗೆ ಅವನನ್ನು ಇರಿಸ್ತಾರೆ, ತಾವು ಇರ್ತಾರೆ. ಕೆಟ್ಟ ಕೆಲಸ ಅವನಿಂದ ಮಾಡಿಸ್ತಾರೆ, ತಾವು ಮಾಡ್ತಾರೆ. ಉಪಾಸನೆ ಮಾತ್ರ ತಾವು ಮಾಡ್ತಾರೆ. ಎಲ್ಲಿ? ಅಲ್ಲೇ ಅಲ್ಲೇ ಕೂತ್ಕೊಂಡು ಉಪಾಸನೆ ಮಾಡ್ತಾರೆ. ಸಾಮಾನ್ಯ ನಮ್ಮಲ್ಲಿ ಲೋಕದಲ್ಲಿ ಹೇಗಿರುತ್ತೆ ಅಂತಂದರೆ, ಪಾಠ ಎಲ್ಲ ಒಂದು ಜಾಗದಲ್ಲಿ ಒಂದು ಸರಿ ಪಾಠ ಮಾಡಿದೆವು, ಪಾಠ ಆಯಿತು, ಎಲ್ಲ ಆಯಿತು. ಆಮೇಲೆ ನಾವು ನಮ್ಮ ಸ್ವಂತ ಉಪಾಸನೆಗಾಗುವಾಗ ಜಪಕ್ಕಾಗುವಾಗ ಬೇರೆ ಕಡೆಗೆ ಹೋಗ್ತೀವಿ. ಪಾಠ ಶಾಲೆಗಳಲ್ಲಿ ನಡೆಯುತ್ತೆ ಅಲ್ವೋ, ಅದೇ ಅಧ್ಯಾಪಕ ಏನು ತನ್ನದು ಪೂರ್ವಾವಲೋಕನ ಆಗಬೇಕು ಪಾಠಕ್ಕೆ, ಅಲ್ಲೇ ಕೂತು ಮಾಡೋಲ್ಲ. ಏನು ಮಾಡ್ತಾನೆ, ಮನೆಗೆ ಬರ್ತಾನೆ, ಮನೆಗೊಂದು ಪ್ರತ್ಯೇಕ ಕಡೆಯಲ್ಲಿ ಕೂತ್ಕೊಂಡು ತಾನು ಮಾಡ್ತಾನೆ. ಇದು ಹಾಗಲ್ಲ, ಅಲ್ಲೇ ತಮ್ಮ ಉಪಾಸನೆ ಪೂರ್ವಸಿದ್ಧತೆ ಎಲ್ಲ ಅಲ್ಲೇ, ಕಲಿಯ ದೇಹದ ಒಳಗೇನೆ.
ಅಡಚಣೆಗಳು ಅವರಿಗಿಲ್ಲ.
ಅಡಚಣೆಗಳಿಲ್ಲ. ಯದ್ಯಪಿ ಶಾಲೆ ಅಂತಂದರೆ ಪಟ್ಟಣದ ಮಧ್ಯದಲ್ಲಿರುವುದು, ಸುತ್ತಮುತ್ತ ಗಾಡಿಗಳು ಓಡಾಡ್ತಾ ಇರ್ತವೆ, ಜಂಜಾಟ ಬಹಳ ಇರುತ್ತೆ, ಆ ಮಕ್ಕಳು ಗಲಾಟೆ ಮಾಡ್ತಾನೆ ಇರುತ್ತೆ ಕೆಲವು ಮಕ್ಕಳು. ಅಲ್ಲಿ ಮಾಡೋ ಪಕ್ಕದಿಂದ ಪಾಠವನ್ನು ಮಾಡಿದ, ಅಲ್ಲಿ ತಾನು ಮಾಡಿದ, ಅವರಿಂದ ಓದಿಸಿ, ತಾನು ಓದಿದ, ಅವರಿಂದ ಓದಿಸಿದ, ಎಲ್ಲ ಮಾಡಿದ. ಆಮೇಲೆ ಪೂರ್ವಾವಲೋಕನ, ಅವನ ಮನಸ್ಸು ಅಷ್ಟು ಗಟ್ಟಿ ಉಂಟು ಅಂತಂದರೆ ಅಲ್ಲೇ ಕೂತ ಪೂರ್ವಾವಲೋಕನ ಶುರು ಮಾಡಿದ. ಒಂದು ಪೀರಿಯಡ್ ಲೀಸರ್ ಇತ್ತು ಅವನಿಗೆ. ಅಲ್ಲೇ ಟೀಚರ್ಸ್ ರೂಮಿಗೆ, ಅಲ್ಲೇ ಟೀಚರ್ಸ್ ರೂಮಲ್ಲೇ ಕೂತ. ಯದ್ಯಪಿ ಸುತ್ತಮುತ್ತ ಭಾರಿ ಜಂಜಾಟಗಳುಂಟು, ಆ ಶಾಲೆ ಇರುವುದೇ ಪಟ್ಟಣದ ಮಧ್ಯದಲ್ಲಿ, ಜಂಜಾಟ ಭಾರಿ ಉಂಟು. ಅಲ್ಲೇ ಕೂತ ಪೂರ್ವಾವಲೋಕನಕ್ಕೆ ಶುರು ಮಾಡಿದ. ಆದರೆ ಕೆಲವರಿಗೆ ಅದಾಗೋಲ್ಲ, ಅಲ್ಲೇ ಕೂತು ಪೂರ್ವಾವಲೋಕನ ಮಾಡಲಿಕ್ಕೆ ಆಗೋಲ್ಲ, ಪ್ರಿಪರೇಷನ್ ಮಾಡಲಿಕ್ಕೆ ಆಗೋಲ್ಲ. ಮನೆಗೆ ಬರ್ತಾರೆ, ಏಕಾಂತಲ್ಲಿ ಕೊಡ್ತಾರೆ, ಬಾಗಿಲು ಹಾಕ್ಕೊಳ್ತಾರೆ, ಪೂರ್ವಾವಲೋಕನ ಮಾಡ್ತಾರೆ. ನಾವೆಲ್ಲ ಅಂಥವರು, ಚತುರ್ಮುಖ ಇಂಥವ ಟೀಚರ್ನಂತವು. ಪುರುಷ ಸಿಕ್ಕಾಗ ಅಲ್ಲೇ ಪ್ರಿಪರೇಷನ್ ಮಾಡಲಿಕ್ಕೆ ಶುರು ಮಾಡಿಬಿಟ್ಟ ಅಂತ. ಅದಕ್ಕೆ ಆ ಇನ್ನಾವ ಗುಣರೂಪಗಳ ಉಪಾಸನೆ ಮಾಡಲೇನು ಅವರು? ಅದೇ ಎಲ್ಲಿ ಕಲಿಯ ಮೊದಲಾದ ದೇಹದ ಒಳಗೆ ಉಪಾಸನೆ ಮಾಡಲೇನು ಅಂದರೆ, ಹೀಗೆ ನಾವು ಇದನ್ನು ಗಟ್ಟಿಯಾಗಿ ಚಿಂತನೆ ಮಾಡಿದರೆ ಒಂದೊಂದು ಸಂದರ್ಭದಲ್ಲಿ ನಮಗೂ ಕೂಡ ಅಂಥ ವಾತಾವರಣ ನಿರ್ಮಾಣ ಆದೀತು ಅಂತ. ಏನೋ ಪಾಠ ಮಾಡಲಿಕ್ಕೆ ಅಂತ ಒಂದು ಜಾಗಕ್ಕೆ ಬಂದಿರ್ತೇವೆ, ಅದು ನಮ್ಮ ಸ್ವಂತ ಅಧ್ಯಯನಕ್ಕೆ ಯೋಗ್ಯವಾದ ಜಾಗ ಅಲ್ಲ, ಪಾಠಕ್ಕೆ ಮಾತ್ರ ಯೋಗ್ಯವಾದ ಜಾಗ. ಆದರೆ ಪುರುಸೊತ್ತುಂಟು, ಮನೆ ಹೋಗಲಿಕ್ಕೆ ತಡ ಉಂಟು, 4 ಗಂಟೆ ಆಗೋ ತನಕ ಬಿಡೋಲ್ಲ, ಯಾವುದು ಪ್ರಾಂಶುಪಾಲ ಮನೆ ಹೋಗಲಿಕ್ಕೆ ಬಿಡೋಲ್ಲ, ಒಂದು ಪೀರಿಯಡ್ ಲೀಸರ್ ಉಂಟು, ಅಲ್ಲೇ ಕೂತ ಪ್ರಿಪರೇಷನ್ ಶುರು ಮಾಡಿದ. ಅದು ಯಾವುದರದ್ದು? ಇನ್ನಾವ ಗುಣರೂಪಗಳ ಉಪಾಸನೆ ಮಾಡಲೇನು ಅವರು. ಆದರೆ ಏನಾ ತಾಕತ್ತವರಿಗೆ ಅಂತ, ಅಂಥ ತಾಕತ್ತು ಹೇಗೆ ಬಂತು ಅಂದರೆ, ಕಾವನಯ್ಯನ ಪರಮ ಸತ್ಕರುಣ ಅವಲೋಕನ ಬಲದಿ ಅಂತಂದ್ರು. ಭಗವಂತನ ಹೆಸರೇ ಕಾವನಯ್ಯ ಅಂತ. ಕಾಯುವವನಾಗಿ ಅಯ್ಯ. ಯಾರು ಕಾವನಯ್ಯ ಅಂತಂದರೆ ಮನ್ಮಥನಯ್ಯ ಅಂತ ಅರ್ಥ ಅಲ್ಲ.
ಅದು ಒಂದು
ಅದು ಅದು ಕಷ್ಟ. ಅದು ಕಾವನಯ್ಯ ಎನ್ನುವುದಕ್ಕೆ ಕಾವನು ಅಂತಂದರೆ ಕಾಯುವುದು ಅಂತ ಅರ್ಥ. ಹೌದು.
ಕಾಯುವವರು ತುಂಬ ಜನ ಇದ್ದಾರೆ, ಕಾಯುವವರು ತುಂಬ ಜನ ಇದ್ದಾರೆ.
ಇನ್ನು ಕಾಯುವವರು ತುಂಬ ಜನ ಇದ್ದಾರೆ ದೇವರು, ಅವರಿಗೆ ಅಯ್ಯ, ಅವರಿಗೆ ಅಯ್ಯ ಅಂದರೆ ಅಪ್ಪ ಭಗವಂತ.
ಅವರಿಗೆ
ಇನ್ನು ಹೇಗೆ ಮಾಡ್ಬೋದು ಬೇಕಾದರೆ, ಕಾವನು ಅಂತಂದರೆ ಮನ್ಮಥ ಅಂತ ಮಾಡ್ಬೋದು. ಯಾಕೆಂದರೆ ಮನ್ಮಥ ಇದರ ಅಭಿಮಾನಿ, ಕಾಮದ ಅಭಿಮಾನಿ, ಮನಸ್ಸಿಗೆ ಸಂಬಂಧಪಟ್ಟದ್ದು. ಸ್ಕಂದ ಮನ ಆತ್ಮನೇ ಸ್ಕಂದ ಇಂದ್ರ ಅಭ್ಯಾಂ ನಮಃ ಅಂತ ಹೇಳಿಕೊಂಡು ನಮ್ಮದು ಚಿಂತನೆ ಕ್ರಮ. ಅದರಿಂದ ಮನಸ್ಸಿದ್ದರೆ ಇವ ಇರ್ತಾನೆ, ಇಲ್ಲದ್ರೆ ಇಲ್ಲ. ಅದರಿಂದ ನಮ್ಮನ್ನೆಲ್ಲ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಮನಸ್ಸನ್ನು ಕೊಟ್ಟು ಕಾಯುವವ ಮನ್ಮಥ, ಅವನಿಗೆ ಅಯ್ಯ ಭಗವಂತ ಅಂತ.
ಅವನ ಪರಮ ಸತ್ಕರುಣ ಅವಲೋಕನ ಬಲದಿಂದ, ಹಿಂದಕ್ಕನ್ವಯ ಬಲದಿ ಏನು ಮಾಡ್ತಾರೆ ಇವರು? ಆವ ಗುಣರೂಪಗಳ ಉಪಾಸನೆ ಮಾಡಲು ಅವರು. ಅಂದರೆ ಏನರ್ಥ? ಅದಕ್ಕೆ ಅನ್ವಯ ಪಾಪ ಕರ್ಮಗಳು ಮುಟ್ಟಲಾಪವೇ ಅಂತ ಅಲ್ಲಿಗೆ ಅನ್ವಯ. ಆ ಭಗವಂತನೊಂದು ಕರುಣಾಪೂರ್ವಕ ಅವಲೋಕನ ಬಲ. ನಮಗೆ ಭಗವಂತನದ್ದು ಅವಲೋಕನ, ನಾವೇನೋ ತಪ್ಪು ಮಾಡಿದಾಗ ಕೂಡ ಬದುಕಿದ್ರೆ ಆ ದೇವರ ಕಾರುಣ್ಯ ಅಂತ ಇಷ್ಟೇ ಅಂತೇವೆ. ಕರುಣದಿಂದ ನೋಡಿದ ಅಂತ ನೋಡಿ ನಮಗೆ ಗೊತ್ತಾಗೋಲ್ಲ. ಆದರೆ ಇವರು ಹಾಗಲ್ಲ, ತಾವು ಮಾಡ್ತಾ ಇದ್ದಾರೆ, ಗುಣರೂಪಗಳು ಉಪಾಸನೆ ಮಾಡ್ತಾ ಇದ್ದಾರೆ, ಅವನಿಂದ ಕೆಟ್ಟದ್ದನ್ನು ಮಾಡಿಸ್ತಾ ಇದ್ದಾರೆ. ಕೆಟ್ಟದ್ದನ್ನು ಮಾಡು ಅಂತಂದರು, ಮಾಡಲಿಕ್ಕೆ ಶುರು ಮಾಡಿದ. ತನಗೆ ಸ್ವಲ್ಪ ಪುರುಸೊತ್ತಿತ್ತು, ಅಲ್ಲೇ ಕೂತ್ಕೊಂಡು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ. ಸ್ವಲ್ಪ ಪುರುಸೊತ್ತಿತ್ತಲ್ಲ, ಅಲ್ಲೇ ಕೂತ್ಕೊಂಡು ದೇವರು ಉಪಾಸನೆ ಮಾಡಲಿಕ್ಕೆ ಶುರು ಮಾಡಿದರು. ಗುಣಗಳ ರೂಪಕ್ಕೆ ಉಪಾಸನೆ ಮಾಡಲಿಕ್ಕೆ ಶುರು ಮಾಡಿದರು. ಒಮ್ಮೆ ಭಯದಂತೆ ಆಯಿತು. ಏನು ಅಂತ, ಇನ್ನು ಹೆಡ್ ಮಾಸ್ಟರ್ ಬಂದು ನಿನ್ನ ಹತ್ರ ಪಾಠ ಮಾಡಲಿಕ್ಕೆ ಹೇಳಿದ್ದಲ್ವ, ಕ್ಲಾಸಿಗೆ ಹೋಗಬೇಕಿತ್ತಲ್ವ, ನೀನು ಇಲ್ಲೇ ಕೂತ್ಕೊಂಡು ಇದು ಮಾಡ್ತಾ ಇದ್ದಲ್ವ, ನೀನು ನಿನ್ನ ನಾಳೆದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಲ್ವ ಅಂತಂದರೆ ಅದಕ್ಕೊಮ್ಮೆ ಭಯ ಆದಂತೆ ಆಯಿತು. ಒಮ್ಮೆ ದೇವರ ಹೆಡ್ ಮಾಸ್ಟರ್ ನೋಡಿದರು. ನೋಡಿದಾಗ ಅವನದ್ದು ಅವಲೋಕನ ಕರುಣಾಪೂರ್ಣವಾಗಿತ್ತು. ಭೇಷ್ ಅಂತಂದರೆ ಮುಂದುವರಿಸಿದ. ಒಂದು ವೇಳೆ ಆ ಹೆಡ್ ಮಾಸ್ಟರ್ ಬಂದಾಗ, ಪ್ರಾಂಶುಪಾಲ ಬಂದಾಗ ಕಣ್ಣು ಕೆಂಪು ಮಾಡಿಕೊಂಡು ಬಂದ ಅಂತಂದರೆ ಕೂಡಲೇ ಪ್ರಿಪರೇಷನ್ ನಿಲ್ಲಿಸ್ತಾನೆ, ಆ ಮಕ್ಕಳಿಂದ ಏನಾದರೂ ಓದಿಸೋದು ಬರೆಸುವುದು ಮಾಡಲಿಕ್ಕೆ ಶುರು ಮಾಡ್ತಾನೆ. ಇದು ಹಾಗಲ್ಲ, ಕಣ್ಣು ಕೆಂಪು ಮಾಡಿಲ್ಲ ಹೆಡ್ ಮಾಸ್ತರ. ಮತ್ತೇನು ಮಾಡಿದ ಅಂತಂದರೆ ಅವಲೋಕನದಿಂದಾಗಿ ನೋಡ್ತಾ ಇದ್ದಾನೆ, ಕೃಪಾವಲೋಕನ ನೋಡ್ತಾ ಇದ್ದಾನೆ. ಭೇಷ್, ಅವರಿಗೆ ಹೋಮ್ವರ್ಕ್ ಕೊಟ್ಟು ನೀನು ನಿನ್ನ ಕೆಲಸ ಮಾಡ್ತಾ ಇದ್ದೆಯಲ್ಲ ಅಂತ ಹೇಳ್ಕೊಂಡು ಭೇಷ್ ಅಂತ ಸರಿ ಅಂತ ಅಲ್ಲೇ ಕೂತ್ಕೊಂಡು ಜಪ ದೇವರ ಪೂಜೆ ಶುರು ಮಾಡಿದರು ಅಂತ. ಅಂದರೆ ಒಂದು ಕ್ಷಣನೂ ಕೂಡ ವ್ಯರ್ಥ ಮಾಡೋಲ್ಲ ಅಂತ ಅರ್ಥ. ಇಲ್ಲದ್ರೆ ಕಲಿಯ ದೇಹ ಅವರ ಮನೆ ಅಲ್ಲ, ಅವರ ಮನೆ ಬೇರೆಯೇ ಉಂಟು, ಮೂಲ ರೂಪದ ಮನೆ ಬೇರೆಯೇ ಉಂಟು. ಅಲ್ಲೇ ಹೋಗಿ ನಾನು ಮನೆಯಲ್ಲಿ ಮಾಡಿಕೊಳ್ತೇನೆ ಅಂತ, ಅದಕ್ಕೆ ಅಲ್ಲಿಲ್ಲ, ಹಾಗೆ ಇಲ್ಲಿದ್ದು ಇಲ್ಲೇ ಮಾಡಬೇಕು ಅಂತ. ಯಾರೊಬ್ಬರು ಸ್ವಾಮಿಗಳಿದ್ರಂತೆ, ಅವರ ಹತ್ರ ತರ್ಪಣ ಆಯ್ತಾ ಅಂತ ಕೇಳಿದರೆ ಮಠದಲ್ಲಿ ಮಾಡ್ತೇನೆ ಅಂತ. ಮಠದಲ್ಲಿ ಕೇಳಿದ ತರ್ಪಣ ಆಯ್ತು ಅಂತ ಕೃಷ್ಣ ಮಠದಲ್ಲಿ ಮಾಡಿದ್ದೇನೆ ನಾನು. ಹಾಗೆ ಅದು ಮತ್ತೊಂದು ಹೇಗೆ ಅಂತಂದರೆ, ಏಕಾದಶಿ ಉಪವಾಸ ಮಾಡೋದಿಲ್ಲ ನನಗೆ ನಿನ್ನೆ ಏಕಾದಶಿ, ನಿನ್ನೆ ಏಕಾದಶಿ ಹೋಗ ಅಂತ ಕೇಳಿದಾಗ ನನಗೆ ನಾಳೆ ಅಂತಂದ. ಹಾಗೆ ಇದು ಹಾಗಲ್ಲ. ಮತ್ತೆ ಅಲ್ಲಲ್ಲೇ ಎಲ್ಲೇ ಇರಲಿ ತಾವು, ತಮಗೆ ಭಗವಂತ ಏನು ಕೆಲಸ ಕೊಟ್ಟಿದ್ದಾನೆ, ಕಲಿಯ ಮೊದಲಾದಗಳ ದೇಹವೆಂಬ ತರಗತಿಗಳಲ್ಲಿ ಹೋಗಿ ಪಾಠ ಮಾಡಿ ಅವರಿಂದ ಓದಿಸಲಿಕ್ಕೆ ಕೊಟ್ಟಿದ್ದಾನೆ. ಅಲ್ಲೇ ಪಾಠನೂ ಮಾಡಿದ, ಓದಿಸಿದ, ಅವರ ಹತ್ರ ಅವರನ್ನು ಓದಲಿಕ್ಕೆ ಬಿಟ್ಟ. ಓದಲಿಕ್ಕೆ ಬಿಟ್ಟು ತಾನು ಅಲ್ಲೇ ಉಪಾಸನೆ ಮಾಡಲಿಕ್ಕೆ ಶುರು ಮಾಡಿದ. ಕಲಿಯ ದೇಹದಲ್ಲೇ ಒಳಗಿದ್ದುಕೊಂಡು ಉಪಾಸನೆ ಮಾಡಿ ಶುರು ಮಾಡಿದ. ಯಾಕೆ ಅಂದರೆ ಭಗವಂತನ ಕರುಣಾಪೂರ್ಣವಾದ ಪರಮ ಸತ್ಕರುಣ ಅವಲೋಕನ, ಪರಮನ ಸತ್ ಒಳ್ಳೆಯ ಕಾರುಣ್ಯದಿಂದ ಕೂಡಿರತಕ್ಕಂಥ ಅವಲೋಕನ, ಒಳ್ಳೆಯ ಅವಲೋಕನ, ಒಳ್ಳೆಯ ನೋಡು, ಒಳ್ಳೆಯ ನೋಟ. ನೋಟ ಒಳ್ಳೆಯದಾಗೋದು ಯಾವಾಗ? ಕಾರುಣ್ಯದಿಂದ ಕೂಡಿದಾಗ ಒಳ್ಳೆಯ ನೋಟ. ಇಂತಹ
ಯತ್ರ ಏಕಾಗ್ರತ
ಅದೇ ಹೌದು, ಯತ್ರ ಏಕಾಗ್ರತ ತತ್ರ ತತ್ರ ಅವಿಶೇಷ ಅಂತ. ನಿನಗೆ ಎಲ್ಲಿ ಕೂತಾಗ ಉಪಾಸನೆಗೆ ಏಕಾಗ್ರತೆ ಬರುತ್ತೋ ಅಲ್ಲಿ ಉಪಾಸನೆ ಮಾಡು ಅಂತ. ಅದು ಯಾರಿಗೆ ಸಾಧ್ಯ ಆಯಿತು? ಬ್ರಹ್ಮಾದಿಗಳಿಗೆ ಸಾಧ್ಯ ಆಗುತ್ತೆ ಅನ್ನೋದನ್ನು ತೋರಿಸಿಕೊಟ್ರು ಇಲ್ಲಿ. ಅವಲೋಕನ ಬಲದಿ ಚರಿಸುವ ದೇವತೆಗಳನ್ನು, ಈ ರೀತಿಯಲ್ಲಿ ಚರಿಸುವ ಅಂದರೆ ಆಚರಿಸುವ ದೇವತೆಗಳನ್ನು 100ಕ್ಕೆ 100 ಎಲ್ಲಿ ಮಾಡ್ತಾರೆ? 100ಕ್ಕೆ 100 ಮಾಡೋದು ಭಗವಂತನೇ. ಕಲಿ ಮೊದಲಾದವುಗಳಲ್ಲಿ ಇದ್ದುಕೊಂಡು ಇವರು ತಮಗೆ ಯೋಗ್ಯತಾನುಸಾರವಾಗಿ ಚರಿಸುವ, ಆಚರಿಸುವ ಅಲ್ಲ ಚರಿಸುವ ಅಂತಂದರು. ಅದಕ್ಕೆ ಚರಿಸುವ ಅಂದ್ಬಿಟ್ರೆ ಚೆನ್ನಾಗಿ ಮಾಡ್ತಾರೆ ಅಂತಂದ್ರು. ಇವರೇ ಚೆನ್ನಾಗಿ ಮಾಡಿ ಮತ್ತೆ ಭಗವಂತನಿಗೇನು ಕೆಲಸ? ಅದಕ್ಕೆ ಇವರು ಚರಿಸುವರು, ಭಗವಂತ ಆಚರಿಸುವ ಅಂತಂದ್ಬಿಟ್ಟು. ಚರಿಸುವ ದೇವತೆಗಳನ್ನು ಪಾಪಕರ್ಮಗಳು ಮುಟ್ಟಲಾಪವೇ ಮುಟ್ಟಿಯಾವ. ಯದ್ಯಪಿ ಕಲ್ಲಿಂದ ಮಾಡಿಸಿದ್ದು ಅಲ್ವೋ, ಅವ ಹೇಳಿ ಮಾಡಿಸಿದ್ದಕ್ಕೆ ಮಾಡಿದವನಿಗುಂಟು, ಮಾಡಿಸಿದವನಿಗುಂಟು ಅಲ್ವೋ, ಇಲ್ಲಿ ಮಾಡಿಸಿದವರಿಗೆ ಇಲ್ಲ. ಯಾಕೆಂದರೆ ಭಗವಂತನ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ ಅಂತ ಹೇಳಿಕೊಂಡು ಆ ಕರುಣಾಪೂರ್ಣವಾದ ನೋಟ ಇದ್ದದ್ದಕ್ಕೆ ಇಂಥದ್ದನ್ನು ಮಾಡಿಸ್ತಾರೆ.
ವರಪ್ರದ ಚರಿತ.
ಸರಿ, ಇನ್ನು ನಾಡ್ದು ನಾಳೆ ಪಾಡ್ಯ ಬಿದಿಗೆ. ನಾರಾಯಣ.